ಮತ್ತೆ ಬ್ರದರ್ ಸಮಾಚಾರ, ಮಳೆ ಬರ್ತಾ ಇದೆಯಾ? ನಾನು ವರ್ಕ್ ಮಾಡಲ್ಲ ಬ್ರದರ್, ಮಾಡ್ತಿದ್ದೆ ಮೊದಲು, ಇವಾಗ ಮಾಡಲ್ಲ, ಮಾಡ್ತಾ ಇಲ್ಲ, ಹೌಸ್ ವೈಫು. ಹೌದಾ, ಮಳೆ ಜೋರು. ಯಾವ ಡಿಸ್ಟಿಕ್ಕು ಅಶ್ವಥ್ ಬ್ರದರ್ ನಿಮ್ಮದು? ನಾಗೇಂದ್ರ ಎಸ್ ಹಾಯ್ ಅಂತ ಕಳಿಸಿದ್ದಾರೆ, ಹಾಯ್. ಮೊದಲು HDFC ಬ್ಯಾಂಕಲ್ಲೂ ವರ್ಕ್ ಮಾಡ್ತಾ ಇದ್ದೆ, ಇವಾಗ ಬಿಟ್ಟಿದ್ದೀನಿ. ಕಾರವಾರ, ಓಕೆ, ಉತ್ತರ ಕನ್ನಡ ಕಾರವಾರ. ಇಲ್ಲೂ ತುಂಬಾ ಮಳೆ ಬರ್ತಾ ಇದೆ, ಮಹಾರಾಷ್ಟ್ರ. ನಮ್ದು ಶಿವಮೊಗ್ಗ, ನಾವಿರೋದು ಮಹಾರಾಷ್ಟ್ರ, ನಾಗ್ಪುರ್. ಹೌದು ಬ್ರದರ್, ನಾಗ್ಪುರಲ್ಲಿ ಇರೋದು. ಹಾ, ತುಂಬಾ ದೂರ ಬ್ರದರ್, 2 ಡೇಸ್ ಆಗುತ್ತೆ ಊರಿಗೆ ಬರ್ಲಿಕ್ಕೆ, ಶಿವಮೊಗ್ಗಕ್ಕೆ ಮತ್ತೆ ಇಲ್ಲಿಗೆ ದಾವಣಗೆರೆಗೆ ಹೋಗಿ ಮತ್ತೆ ಅಲ್ಲಿಂದ ಆ ಕಡೆ ಹೋಗ್ಬೇಕು ನಾವು. ಏನು ಮಾಡಂಗಿಲ್ಲ, ಇದಕ್ಕಿಂತ ತುಂಬಾ ದೂರ ಇರೋರು ಇದ್ದಾರೆ, ಬಟ್ ನಮ್ದೇ ಬೆಟರ್ ಅಂತ ಅನ್ಕೋಬೇಕು. ಊರಿಗೆ ನೆಕ್ಸ್ಟ್ ಮಂತ್ ಅಲ್ಲಿ ಬರ್ತೀವಿ ಬ್ರದರ್. ನೆಕ್ಸ್ಟ್ ಗಣೇಶ ಗೌರಿ ಹಬ್ಬ ಇದೆ ಅಲ್ಲ, ಗೌರಿ ಗಣೇಶ ಈ ಮಂತ್, ಈ ನೆಕ್ಸ್ಟ್ 28, 29 ಇದೆ, 24ಗೆ ಬರೋಣ ಅನ್ನೋ ಪ್ಲಾನ್ ಇದೆ. ಹೌದಾ, ಓಕೆ. ಮಲ್ಕೊಳ್ಳೋ ಟೈಮ್ ಆಯಿತು. Okay okay brother.
Okay brother, bye, good night. ಇಷ್ಟೊತ್ತರೆಗೂ ಲೈವಿಗೆ ಬಂದು ಸಪೋರ್ಟ್ ಮಾಡೋಕ್ಕೆ ತುಂಬಾ thanks. ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ. ಓಕೆ, ಬಾಯ್. ಹಾಗೆ ನನ್ನ ಚಾನಲಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ ಬ್ರದರ್, ಸಬ್ ಆಗಿ ಪ್ಲೀಸ್. Good night. ಯಾರೆಲ್ಲ ಲೈವಿಗೆ ಬಂದಿದ್ರ, ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ, ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್.